ತುಳಸಿ ವಿವಾಹದ ದಿನಾಂಕ ಮತ್ತು ಶುಭ ಸಮಯ ಮತ್ತು ಪೂಜಾ ವಿಧಾನದ ಮಹತ್ವವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದೀಪಾವಳಿ ಸಂಪತ್ತು ಮತ್ತು ಸಮೃದ್ಧಿಯನ್ನು ಹೆಚ್ಚಿಸುವ ಹಬ್ಬ. ಅಜ್ಞಾನದ ಮೇಲೆ ಜ್ಞಾನದ ವಿಜಯ ಮತ್ತು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯದ ಸಂಕೇತ. ಕಾರ್ತಿಕ ಮಾಸದ ಅಮಾವಾಸ್ಯೆಯ ದಿನದಂದು ದೀಪಾವಳಿಯನ್ನು ಆಚರಿಸಲಾಗುತ್ತದೆ. ತುಳಸಿಯು ಪರಮ ಪವಿತ್ರವಾದ ಗಿಡ. ತುಳಸಿಯನ್ನು ಪೂಜನೀಯವಾಗಿ ಕಾಣಲಾಗುತ್ತದೆ. ಸನಾತನ ಭಾರತೀಯ ಪರಂಪರೆಯಿಂದ ನಡೆದುಕೊಂಡ ವಿಚಾರವೇ ಹೀಗೆ. ಪ್ರತಿಯೊಬ್ಬರ ಮನೆಯಲ್ಲಿಯೂ ತುಳಸಿ ಗಿಡ ಇದ್ದೇ ಇರುತ್ತದೆ. ಹಾಗಾಗಿ ತುಳಸಿ ದೇವಿಯನ್ನು ಪೂಜೆ ಮಾಡುವುದು ಬಹಳ ಪವಿತ್ರ. ಉತ್ಥಾನ ದ್ವಾದಶಿಯ ಮಾರನೆಯ ದಿನ ತುಳಸಿ ಹಬ್ಬ. ಈ ಸಮಯದಲ್ಲಿ ತುಳಸಿಗೆ ನೆಲ್ಲಿ ಗಿಡವನ್ನು ಇಡುವುದು ಯಾಕೆ? ನೆಲ್ಲಿ ಎಂಬುದು ಧಾತ್ರಿ. ಇದು ನಾರಾಯಣ ಸ್ವರೂಪ ಅಥವಾ ಸಾಲಿಗ್ರಾಮ ಸ್ವರೂಪ ಎಂದು ನಂಬಲಾಗುತ್ತೆ. ತುಳಸಿ ಲಕ್ಷ್ಮಿಯ ಸ್ವರೂಪ. ಹೀಗಾಗಿ ನಾರಾಯಣ ಸ್ವರೂಪ ಇರುವ ಬೆಟ್ಟದ ನಲ್ಲಿ ಮತ್ತು ಲಕ್ಷ್ಮೀ ಸ್ವರೂಪ ಇರುವ ತುಳಸಿಯನ್ನು ಪೂಜೆ ಮಾಡುವುದು ಇದು ಶುಭಕರ. ಅಂದರೆ ತುಳಸಿಗೆ ಮದುವೆ ಆದಂತಹ ದಿನವೇ ಇಂದು ಎನ್ನುವ ಕಾರಣದಿಂದ ಪೂಜೆ ಸಲ್ಲಿಸಲಾಗುತ್ತೆ. ತುಳಸಿ ವಿವಾಹದ ಹಬ್ಬವನ್ನು ದೇವೋತ್ಥಾನ ಏಕಾದಶಿಯ ಮರುದಿನ ಅಂದರೆ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿನಾಂಕದಂದು ಆಚರಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ತುಳಸಿ ವಿವಾಹದ ಮಹತ್ವವೇನು? ಈ ವರ್ಷ ಅದನ್ನು ಆಚರಿಸಲು ಸರಿಯಾದ ದಿನಾಂಕ, ಮಂಗಳಕರ ಸಮಯ ಮತ್ತು ಪೂಜಾ ವಿಧಾನದ ಬಗ್ಗೆ ತಿಳಿದುಕೊಳ್ಳೋಣ ಇವತ್ತಿನ ವಿಡಿಯೋದಲ್ಲಿ. ಹಿಂದೂ ಧರ್ಮದಲ್ಲಿ ತುಳಸಿ ವಿವಾಹದ ಮಹತ್ವ ದಂತಕಥೆಯ ಪ್ರಕಾರ ಒಂದು ಕಾಲದಲ್ಲಿ ಜಲಂಧರನೆಂಬ ರಾಕ್ಷಸ ರಾಜ್ಯದ ಮೂರು ಲೋಕಗಳಲ್ಲಿ ಭಯವನ್ನು ಸೃಷ್ಟಿಸಿದ್ದನು. ಅವನ ಪತ್ನಿ ವಿಷ್ಣುವಿನ ಮಹಾನ್ ಭಕ್ತೆ ಮತ್ತು ನಿಷ್ಠಾವಂತ ಮಹಿಳೆ. ಪತಿಯ ಮೇಲಿನ ಭಕ್ತಿ ಮತ್ತು ತಪಸ್ಸಿನಿಂದ ಆಕೆಗೆ ಜಲಂಧರನನ್ನು ಸೋಲಿಸುವುದು ಅಸಾಧ್ಯವಾಗಿತ್ತು. ಆದರೆ ವಿಷ್ಣುವು ಜಲಂಧರನ ರೂಪವನ್ನು ತೆಗೆದುಕೊಂಡು ವೃಂದಾಳ ಪತಿ ಮೇಲಿನ ಭಕ್ತಿಯನ್ನು ಮುರಿದನು. ಅಲ್ಲದೆ ವಿಷ್ಣು ಜಲಂಧರನನ್ನು ಕೊಂದನು. ಇದರಿಂದ ಕೋಪಗೊಂಡ ವೃಂದ ಭಗವಾನ್ ವಿಷ್ಣುವನ್ನು ಕಲ್ಲಾಗುವಂತೆ ಶಪಿಸಿದಳು. ವಿಷ್ಣುವಿನ ಈ ರೂಪವನ್ನು ಶಾಲಿಗ್ರಾಮ ಎಂದು ಕರೆಯಲಾಗುತ್ತದೆ. ನಂತರ ವೃಂದ ತನ್ನನ್ನು ತಾನೇ ಬೆಂಕಿ ಹಚ್ಚಿಕೊಂಡು ತನ್ನ ಜೀವನವನ್ನು ಕೊನೆಗೊಳಿಸಿದಳು. ವೃಂದ ಆತ್ಮಹತ್ಯೆ ಮಾಡಿಕೊಂಡ ಜಾಗದಲ್ಲಿ ತುಳಸಿ ಗಿಡ ಬೆಳೆಯತೊಡಗಿತು. ಭಗವಾನ್ ವಿಷ್ಣುವು ತುಳಸಿಯನ್ನು ತನ್ನ ಶಾಲಿಗ್ರಾಮ ರೂಪದೊಂದಿಗೆ ಮದುವೆ ಆಗುವುದಾಗಿಯೂ ಮತ್ತು ತುಳಸಿ ಇಲ್ಲದೆ ಅವನ ಪೂಜೆಯು ಅಪೂರ್ಣವಾಗುವುದೆಂದು ವರವನ್ನು ನೀಡಿದನು.
ಆದ್ದರಿಂದ ದೇವೋತ್ಥಾನ ಏಕಾದಶಿಯ ಮರುದಿನ ಶಾಲಿಗ್ರಾಮ ವೃಂದ ಅಂದರೆ ತುಳಸಿಯನ್ನು ಮದುವೆಯಾಗುತ್ತಾನೆ ಮತ್ತು ಈ ಕಾರಣದಿಂದಾಗಿ ತುಳಸಿ ಎಲೆಗಳನ್ನು ವಿಷ್ಣು ಪೂಜೆಯಲ್ಲಿ ಬಳಸಲಾಗುತ್ತದೆ. ತುಳಸಿ ವಿವಾಹದ ದಿನಾಂಕ ಸನಾತನ ಪಂಚಾಂಗದ ಪ್ರಕಾರ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿಯು ಮಂಗಳವಾರ ನವೆಂಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಜೆ ನಾಲ್ಕು ಗಂಟೆ ಎರಡು ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ. ಇದು ಬುಧವಾರ ನವೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಧ್ಯಾಹ್ನ ಒಂದು ಗಂಟೆ ಒಂದು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಕಾರ್ತಿಕ ಶುಕ್ಲ ಏಕಾದಶಿಯಂದು ದ್ವಾದಶಿ ತಿಥಿಯ ಪ್ರದೋಷ ಅವಧಿಯಲ್ಲಿ ತುಳಸಿ ವಿವಾಹವನ್ನು ನಡೆಸುವುದು ಉತ್ತಮವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ಈ ವರ್ಷ ನವೆಂಬರ್ ಹನ್ನೆರಡರ ಸಂಜೆ ಪ್ರದೋಷ ಕಾಲದಲ್ಲಿ ತುಳಸಿ ವಿವಾಹವನ್ನು ಮಾಡುವುದು ಉತ್ತಮ. ತುಳಸಿ ವಿವಾಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪೂಜೆ ಮುಹೂರ್ತ. ಈ ವರ್ಷ ತುಳಸಿ ವಿವಾಹವನ್ನು ನವೆಂಬರ್ ಹನ್ನೆರಡರ ಮಂಗಳವಾರ ದೇವೋತ್ಥಾನ ಏಕಾದಶಿಯ ದಿನದಂದು ಆಯೋಜಿಸಲಾಗುವುದು. ಏಕೆಂದರೆ ಅಂದು ತುಳಸಿ ವಿವಾಹಕ್ಕೆ ಏಕಾದಶಿ, ದ್ವಾದಶಿ ಜೊತೆಗೆ ಪ್ರದೋಷ ಮುಹೂರ್ತವನ್ನು ಸ್ವೀಕರಿಸಲಾಗುತ್ತದೆ. ಸೂರ್ಯಾಸ್ತದ ನಂತರ ಪ್ರದೋಷ ಮುಹೂರ್ತ ಪ್ರಾರಂಭವಾಗುತ್ತದೆ. ನವೆಂಬರ್ ಹನ್ನೆರಡರಂದು ತುಳಸಿ ವಿವಾಹಕ್ಕೆ ಶುಭ ಸಮಯ ಸಂಜೆ ಐದು ಇಪ್ಪತ್ತೊಂಬತ್ತರಿಂದ ಏಳು ಐವತ್ಮೂರರವರೆಗೆ ಇರುತ್ತದೆ. ಈ ಅವಧಿಯಲ್ಲಿ ಮಾತಾ ತುಳಸಿ ಭಗವಾನ್ ವಿಷ್ಣುವಿನ ರೂಪದಲ್ಲಿರುವ ಶಾಲಿಗ್ರಾಮವನ್ನು ಮದುವೆಯಾಗುತ್ತಾಳೆ. ತುಳಸಿ ವಿವಾಹ ಎರಡು ಸಾವಿರದ ಇಪ್ಪತ್ನಾಲ್ಕರ ಪೂಜಾ ವಿಧಾನ ಹೀಗಿದೆ. ತುಳಸಿ ವಿವಾಹಕ್ಕಾಗಿ ತುಳಸಿ ಕಟ್ಟೆಯ ಮುಂದೆ ಒಂದು ಆಸನವನ್ನು ಮಾಡಿ ಅದರ ಮೇಲೆ ತುಳಸಿ ಮತ್ತು ಶಾಲಿಗ್ರಾಮದ ವಿಗ್ರಹವನ್ನು ಸ್ಥಾಪಿಸಿ. ಇದರ ಸುತ್ತ ಕಬ್ಬು, ಬಾಳೆ ಎಲೆಯ ಮಂಟಪ, ಅಲಂಕರಿಸಿದ ಕಳಶ ಪ್ರತಿಷ್ಠಾಪಿಸಿ. ವಿಶೇಷವಾಗಿ ಕೃಷ್ಣನ ಫೋಟೋ, ಸಾಲಿಗ್ರಾಮ ಮೂರ್ತಿ ಇದ್ದರೆ ಅದನ್ನು ಇಟ್ಟು ಕೂಡ ಪೂಜೆ ಸಲ್ಲಿಸಬಹುದು. ಒಟ್ಟಿನಲ್ಲಿ ತುಳಸಿ ಮತ್ತು ವಿಷ್ಣುವಿನ ಮದುವೆ ಆದ ಶುಭ ದಿನ. ಹಾಗಾಗಿ ನಾವು ಮದುವೆಯನ್ನು ಮಾಡಿಸುವುದು ಎಂದರ್ಥ. ತುಳಸಿ ಹಬ್ಬದ ದಿನದಂದು ಕಟ್ಟೆಗೆ ನೆಲ್ಲಿ ಗಿಡವನ್ನು ಇಟ್ಟು ಪೂಜೆಯನ್ನು ಮಾಡುತ್ತಾರೆ. ಅದರಲ್ಲಿಯೂ ಕಾಯಿ ಬಿಟ್ಟ ನೆಲ್ಲಿ ಇರಲೇಬೇಕು, ಇದು ಪವಿತ್ರ. ಆ ಕಲಶಕ್ಕೆ ಗೌರಿ ಗಣೇಶನ ಪೂಜೆ ಮಾಡಿ. ನಂತರ ತಾಯಿ ತುಳಸಿ ಮತ್ತು ಶಾಲಿಗ್ರಾಮ ದೇವರಿಗೆ ಧೂಪ, ದೀಪ, ಬಟ್ಟೆ, ಮಾಲೆ ಮತ್ತು ಹೂಗಳನ್ನು ಅರ್ಪಿಸಿ. ಅದರ ನಂತರ ತಾಯಿ ತುಳಸಿಗೆ ಹೂಗಳಿಂದ ಅಲಂಕಾರ ಮಾಡಿ ಮತ್ತು ಕೆಂಪು ಚುನರಿಯನ್ನು ಅರ್ಪಿಸಿ. ಪೂಜೆಯ ನಂತರ ತುಳಸಿ ಮಂಗಳಾಷ್ಟಕವನ್ನು ಪಠಿಸಿ. ಕುಟುಂಬದ ಸದಸ್ಯರು ಮದುವೆಯ ಹಾಡುಗಳು ಮತ್ತು ಮಂಗಳಕರ ಹಾಡುಗಳನ್ನು ಹಾಡಬಹುದು. ನಿಮ್ಮ ಕೈಯಲ್ಲಿ ಆಸನದೊಂದಿಗೆ ಶಾಲಿಗ್ರಾಮದೊಂದಿಗೆ ತುಳಸಿಯನ್ನು ಏಳು ಸುತ್ತು ಹಾಕಿ. ಏಳು ಸುತ್ತುಗಳು ಮುಗಿದ ನಂತರ ವಿಷ್ಣು ಮತ್ತು ತುಳಸಿ ಮಾತೆಯ ಆರತಿಯನ್ನು ಮಾಡಿ.
ಆರತಿಯ ನಂತರ ಕುಟುಂಬವು ಭಗವಾನ್ ವಿಷ್ಣು ಮತ್ತು ತುಳಸಿ ಮಾತೆಗೆ ನಮಸ್ಕರಿಸಬೇಕು ಮತ್ತು ಪೂಜೆ ಮುಗಿದ ನಂತರ ಪ್ರಸಾದವನ್ನು ವಿತರಿಸಬೇಕು. ತುಳಸಿ ವಿವಾಹದ ವಿಶೇಷ ಆಹಾರವನ್ನು ಸೇವಿಸಬೇಕು. ತುಳಸಿ ವಿವಾಹದ ಸಂದರ್ಭದಲ್ಲಿ ಭಗವಾನ್ ವಿಷ್ಣು ಮತ್ತು ತಾಯಿ ತುಳಸಿಗೆ ಪಂಚಾಮೃತ, ಅಕ್ಕಿ ಖೀರ್, ಪೂರಿಗಳು, ಮದುವೆಯ ಮೋತಿಚೂರ್ ಲಡ್ಡು ಮತ್ತು ಗುಲಾಬ್ ಜಾಮೂನನ್ನು ಅರ್ಪಿಸಿ ಪೂಜೆಯ ನಂತರ ಈ ಎಲ್ಲ ವಸ್ತುಗಳನ್ನು ಪ್ರಸಾದವಾಗಿ ಸ್ವೀಕರಿಸಬಹುದು. ಪಂಚಾಮೃತವನ್ನು ತಯಾರಿಸಲು ಅರ್ಧ ಕಪ್ ಹಾಲು, ಅರ್ಧ ಕಪ್ ಮೊಸರು, ಒಂದು ಚಮಚ ಜೇನುತುಪ್ಪ, ಒಂದು ಚಮಚ ಸಕ್ಕರೆ, ಒಂದು ಚಮಚ ತುಪ್ಪ ಮತ್ತು ಐದು ತುಳಸಿ ಎಲೆಗಳನ್ನು ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಕಲಸಿ ದೇವರಿಗೆ ಅರ್ಪಿಸಿ. ಕುಟುಂಬದಲ್ಲಿ ಯಾವುದಾದರೂ ಮಂಗಳ ಕಾರ್ಯ ಮಾಡಲು ಅಥವಾ ಸಣ್ಣ ಪುಟ್ಟ ರೋಗಗಳಿಗೆ ಈಡಾಗಿದ್ದರೆ ತುಳಸಿಯ ಮೊರೆ ಹೋದರೆ ಕಷ್ಟಗಳಿಗೆ ಪರಿಹಾರವಾಗುತ್ತದೆ. ತುಳಸಿ ದೇವಿಯ ಅನುಗ್ರಹ ಇರುತ್ತದೆ. ಕಾರ್ತಿಕ ಮಾಸದಲ್ಲಿ ತುಳಸಿ ಪೂಜೆಯ ಮಹತ್ವವು ಅನೇಕ ಪಟ್ಟು ಹೆಚ್ಚಾಗುತ್ತದೆ. ಈ ರೀತಿಯಾದ ಶಾಸ್ತ್ರ ಸಂಪ್ರದಾಯಗಳನ್ನು ಜನರು ಪಾಲಿಸಲಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ.